ಆಲಮಟ್ಟಿ ಡ್ಯಾಮಿಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಆಲಮಟ್ಟಿ ಡ್ಯಾಮನ್ನು ತೋರಿಸುತ್ತೇನೆ. ಅದರ ಜೊತೆಗೆ ಸ್ವಲ್ಪ ಕಿರು ಪರಿಚಯವನ್ನು ಮಾಡಿಕೊಡುತ್ತೇನೆ ಸ್ನೇಹಿತರೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಇದು ಇರುವುದು ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿಯಲ್ಲಿ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಈ ಅಣೆಕಟ್ಟಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಎಂದು ನಾಮಕರಣ ಮಾಡಲಾಗಿದೆ. ಜೊತೆಗೆ ಈ ಡ್ಯಾಮನ್ನು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಕಟ್ಟಲು ಪ್ರಾರಂಭಿಸಿ ಎರಡು ಸಾವಿರದ ಐದರಲ್ಲಿ ಪೂರ್ಣಗೊಳಿಸಿದ್ದಾರೆ. ಇದು ಅಣೆಕಟ್ಟಿನ ಮುಖ್ಯ ದ್ವಾರ. ಇಲ್ಲಿ ಒಳಗಡೆ ಹೋಗಲು ಇಪ್ಪತ್ತೈದು ರೂಪಾಯಿ ಟಿಕೆಟ್ ಒಬ್ಬರಿಗೆ ಇರುತ್ತದೆ. ನೀವು ಟಿಕೆಟ್ ತೆಗೆದುಕೊಂಡರೆ ಮಾತ್ರ ಒಳಗಡೆ ಹೋಗಲು ಪ್ರವೇಶ ನೀಡುತ್ತಾರೆ, ಇಲ್ಲದಿದ್ದರೆ ಒಳಗಡೆ ಹೋಗಲು ಪ್ರವೇಶ ನಿರಾಕರಿಸುತ್ತಾರೆ. ಈ ಅಣೆಕಟ್ಟಿನ ಬಲಭಾಗದಲ್ಲಿ ವಿದ್ಯುತ್ ಉತ್ಪಾದನಾ ಘಟಕವನ್ನು ಸ್ಥಾಪಿಸಿ ಕರೆಂಟನ್ನು ಉತ್ಪತ್ತಿ ಮಾಡುತ್ತಾರೆ. ಜೊತೆಗೆ ಇದು ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ಕೆಲವು ಭಾಗಗಳಿಗೆ ನೀರನ್ನು ಒದಗಿಸುತ್ತದೆ. ಮತ್ತು ಅಣೆಕಟ್ಟಿನ ಪ್ರದೇಶದಲ್ಲಿ ಏಳು ತಾರಸಿನ ಉದ್ಯಾನವನ್ನು ಅಭಿವೃದ್ಧಿಪಡಿಸಲಾಗಿದೆ. ಅದರಲ್ಲಿ ದೋಣಿ ವಿಹಾರ, ಸಂಗೀತ ಕಾರಂಜಿ ಮತ್ತು ನಿಂತ ಕಾರಂಜಿಗಳು ಸಹ ಇದ್ದಾವೆ. ಅಣೆಕಟ್ಟಿನ ಒಂದು ಬದಿಯಲ್ಲಿ ರಾಕ್ ಹಿಲ್ ಎಂಬ ಕೃತಕ ಅರಣ್ಯವನ್ನು ಅಭಿವೃದ್ಧಿಪಡಿಸಲಾಗಿದೆ. ಅದರಲ್ಲಿ ಸೆರಾಮಿಕ್ ಪ್ರಾಣಿಗಳು ಹಾಗೂ ಪಕ್ಷಿಗಳ ಪ್ರತಿರೂಪಗಳಿವೆ ಮತ್ತು ಭಾರತದ ಹಳ್ಳಿಯ ಜೀವನವನ್ನು ಪ್ರತಿನಿಧಿಸುವ ಅನೇಕ ವಿಗ್ರಹಗಳನ್ನು ಸಹ ನೀವು ಇಲ್ಲಿ ಕಾಣಬಹುದು. ಅದರ ಜೊತೆಗೆ ನೀವು ಇಲ್ಲಿಗೆ ಬರಲು ಟ್ರೈನಿನ ವ್ಯವಸ್ಥೆಯೂ ಇದೆ, ಜೊತೆಗೆ ಬಸ್ಸಿನ ವ್ಯವಸ್ಥೆಯೂ ಇದೆ. ಏಕೆಂದರೆ ಆಲ್ಮಟ್ಟಿಯಲ್ಲಿ ರೈಲ್ವೆ ನಿಲ್ದಾಣ ಇರುವ ಕಾರಣದಿಂದ ಎಲ್ಲ ಟ್ರೈನುಗಳು ಸಹ ಇಲ್ಲಿ ನಿಲ್ಲುತ್ತವೆ ಮತ್ತು ಬಸ್ಸುಗಳು ಸಹ ನಿಲ್ಲುತ್ತವೆ. ಆ ಕಾರಣದಿಂದ ನೀವು ಎಷ್ಟೇ ದೂರದಿಂದ ಬಂದರೂ ಸಹ ಆಲ್ಮಟ್ಟಿ ನೋಡಲು ಬರಬಹುದು, ಈ ಡ್ಯಾಮನ್ನು ನೋಡಲು ಬರಬಹುದು. ಈ ಡ್ಯಾಮ್ ನೋಡಲು ಯಾವ ಟೈಮಲ್ಲಿ ಬಂದರೆ ಸೂಕ್ತ ಅಂದರೆ ನೀವು ಸಂಜೆ ಮೂರು ಗಂಟೆಗೆ ಬರಬೇಕು. ಮಧ್ಯಾಹ್ನ ಮೂರು ಗಂಟೆ ಮೇಲೆ ಬಂದರೆ ಬಹಳ ಸೂಕ್ತ. ಅದು ಏಕೆ ಅಂತ ವಿವರಿಸುತ್ತೇನೆ ಸ್ನೇಹಿತರೆ. ಈ ಡ್ಯಾಮಿನ ಒಂದು ಭಾಗದಲ್ಲಿ ಕೃತಕವಾದ ಅರಣ್ಯವನ್ನು ನಿರ್ಮಿಸಿದ್ದಾರೆ. ಆ ಕಾರಣದಿಂದ ಅದನ್ನು ನೋಡಲು ನಿಮಗೆ ಎರಡರಿಂದ ಮೂರು ಗಂಟೆ ತಾಸು ಟೈಮ್ ಬೇಕಾಗುತ್ತದೆ. ಆ ಕಾರಣದಿಂದ ನೀವು ಸಂಜೆ ಮೂರು ಗಂಟೆ ಮೇಲ್ಪಟ್ಟು ಬಂದರೆ ಆರು ಗಂಟೆ ತನಕ ನೀವು ಅಲ್ಲಿ ಟೈಮ್ ಪಾಸ್ ಮಾಡ್ಬೋದು. ಅದಾದ ಮೇಲೆ ಇಲ್ಲಿ ಒಳಗಡೆಗೆ ಸಂಗೀತ ಕಾರಂಜಿ ಇರುತ್ತದೆ. ಯಾವ ಟೈಮಾಗಂದರೆ ಸಂಜೆ ಏಳು ಗಂಟೆ ನಂತರ ಲೇಸರ್ ಲೈಟಿಂದು ಸಂಗೀತ ಕಾರಂಜಿ ಇರುತ್ತದೆ. ಆ ಕಾರಣದಿಂದ ಅದನ್ನು ಪ್ರತಿನಿತ್ಯ ಸಂಜೆ ಏಳು ಗಂಟೆಗೆ ಆರಂಭಿಸುತ್ತಾರೆ. ನೀವು ಅದನ್ನು ನೋಡಿಕೊಂಡು ಇಲ್ಲಿ ಏಳು ಗಂಟೆಯಿಂದ ಎಂಟು ಗಂಟೆ ಒಂಬತ್ತು ಗಂಟೆ ತನಕ ನೀವು ಇಲ್ಲಿ ಸಂಗೀತ ಕಾರಂಜಿನೂ ಸಹ ಆನಂದಿಸಬಹುದು. ಆ.